ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಮಂತ್ ಲಾಸ್ಟಲ್ಲಿ ನನ್ನ ಬರ್ಡೇ ಇದೆ. ಸೊ ಅದಕ್ಕೆ ನೋಡೋಣ ಡ್ರೆಸ್ ಏನಾದರೂ ತಗೋಬೋದಾ, ಚೆನ್ನಾಗಿ ಸಿಗುತ್ತಾ ಅಂತ ಹೋದೆ. ನಮ್ಮ ಹಾಸನಲ್ಲಿ ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಬಟ್ ನನ್ನ ತಲೆಯಲ್ಲಿ ಒಂದೆರಡು ಪ್ಯಾಟರ್ನ್ ಇತ್ತು, ನನ್ನ ಹತ್ರ ಆ ಥರ ಇರಲಿಲ್ಲ. ನೋಡೋಣ ಅಂತ ಹೊರಟೆ. ಸುಮಾರು ಅಂಗಡಿ ನೋಡಿದೆ, ಯಾಕೋ ಎಲ್ಲೂ ನನಗೆ ಬೇಕಾಗಿರೋ ಬಟ್ಟೆ ಬಟ್ಟೆಗಳು ಇಷ್ಟ ಆಯ್ತಿತ್ತು, ಬಟ್ ನನಗೆ ಬೇಕಾಗಿರೋದು ಸಿಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಕೊನೆಗೆ ಹುಡುಕಿ ಹುಡುಕಿ ಯಾವುದೋ ಒಂದು ಅಂತ ತಗೊಂಡು ಬಂದೆ. ಮನೆಗೆ ಬಂದೆ, ಅಲ್ಲಿ ಒಂದು ವಿಡಿಯೋ ಸ್ಟಿಕ್ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು ಪಾರ್ಸಲು. ಸರಿ ಅಂತ ಅದನ್ನು ಓಪನ್ ಮಾಡಿ ನೋಡಿ ಯಾವ ಥರ ಇದೆ ಅಂತ ಎಲ್ಲ ಚೆಕ್ ಮಾಡಿದೆ. ಈ ಥರ ಇತ್ತು, ಚಿಕ್ಕದು ಸ್ಟಿಕ್ ಬರುತ್ತಲ್ಲ ಅದಿತ್ತು. ಮತ್ತು ಇವತ್ತು ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ಇದ್ದು ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರು ಇಟ್ಟಿದ್ದೆ. ಇವತ್ತು ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಜಾಸ್ತಿ ಮಸಾಲ ಐಟಮ್ ಇಲ್ಲದೆ ತೊಂಡೆಕಾಯಿ ಪಲ್ಯ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ತೊಂಡೆಕಾಯಿನ ನೀಟಾಗಿ ತೊಳೆದು ಹೆಚ್ಕೊಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡು ಇಟ್ಕೋಬೇಕು. ಆಮೇಲೆ ಒಂದು ಪಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕಬೇಕು. ಇದಕ್ಕೆ ಬೇಕಾಗಿರೋದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಅಷ್ಟೇ. ಬೆಳಗ್ಗೆ ತಿಂಡಿ ಆಗಿರೋದ್ರಿಂದ ಹೆವಿ ಮಸಾಲ ಹಾಕೋಕ್ಕೆ ಹೋಗಲ್ಲ. ಅಪ್ಪಾಜಿ ಅಮ್ಮಂಗೆ ನಮಗೂ ಯಾರಿಗೂ ಜಾಸ್ತಿ ಬೆಳಗ್ಗೆ ಬೆಳಗ್ಗೆನೇ ಮಸಾಲ ತಿಂದರೆ ಆಗಲ್ಲ. ಸೊ ಇದಕ್ಕೆ ಯಾವ ರೀತಿ ಸ್ಪೈಸಸ್ ಜಾಸ್ತಿ ಚಕ್ಕೆ ಪುಡಿ ಆ ಥರ ಏನೂ ಹಾಕಿಲ್ಲ. ಸ್ವಲ್ಪ ಆಯಿಲ್ ಹಾಕಿ ಸಾಸಿವೆ ಹಿಂಗೆ ಹಾಕಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಫ್ರೈ ಆಗಬೇಕು. ಹಂಗೆ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ನಾನು ಒಂದು ಟೊಮೊಟೊ ತಗೊಂಡಿದ್ದೆ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಬೇ ಫ್ರೈ ಆಗಬೇಕು. ಟೊಮೊಟೊ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರ್ತೀವಲ್ಲ ತೊಂಡೆಕಾಯಿ, ಆ ತೊಂಡೆಕಾಯಿನ ಹಾಕಬೇಕು ಈರುಳ್ಳಿ ಟೊಮೊಟೊ ಜೊತೆ. ಅದು ಮೊದಲೇ ಎರಡು ವಿಷಲ್ ಕೂಗಿಸ್ಕೊಂಡಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಇವಾಗ ಈ ತೊಂಡೆಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಈ ರೆಸಿಪಿನ ಜನ್ವರಿ ಫಸ್ಟು ನಾವು ಮಂಜರಾಬಾದ್ ಕೋಟೆಗೆ ಹೋದಾಗೆಲ್ಲ ಸಕಲೇಶ್ಪುರದಲ್ಲಿ ಒಂದು ಹೋಟೆಲಲ್ಲಿ ಊಟದ ಜೊತೆ ಕೊಟ್ಟಿದ್ದರು. ನನಗೆ ತುಂಬ ಇಷ್ಟ ಆಗಿತ್ತು. ಹೆವಿ ಮಸಾಲೆ ಇಲ್ಲ, ಏನಿಲ್ಲ, ತುಂಬ ಈಸಿಯಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದಲ್ಲ. ಎಲ್ಲದಕ್ಕೂ ಮಸಾಲೆ ಹಾಕಿದರೆ ತಿನ್ನೋಕ್ಕಾಗಲ್ಲ ಜಾಸ್ತಿ ಅಂಥೇಳಿ ಈ ಥರ ಚೆನ್ನಾಗಿರುತ್ತೆ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ತುಂಬ ನೀಟಾಗಿ ಬೆಂದಿರುತ್ತೆ, ಬೇಗನೆ ಆಗುತ್ತೆ. ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಇದು ತೊಂಡೆಕಾಯಿ ಹಾಕಿ ಮಿಕ್ಸ್ ಆದಮೇಲೆ ಸ್ವಲ್ಪ ಖಾರ ಪುಡಿ, ಈ ಖಾರ ಪುಡಿ ಖಾರ ಜಾಸ್ತಿ ತಿನ್ನಬೇಕು ಅನಿಸಿದರೆ ಹಾಕೋಬೋದು, ಮಸಾಲೆ ಜಾಸ್ತಿ ಬೇಡ ಅನಿಸಿದರೆ ಖಾರ ಪುಡಿ ಸ್ವಲ್ಪ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಧನಿಯಾ ಪುಡಿ ಹಾಕೋಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಇದೆಲ್ಲ ಹಾಕೊಂಡು ಮಿಕ್ಸ್ ಮಾಡಬೇಕು. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಮತ್ತು ನಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Sambrama herbal hair oil YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಚೆ ಸ್ವಲ್ಪ ಸೌಂಡ್ ಇದೆ, ಪಕ್ಕದಲ್ಲಿ ಮನೆ ಕಟ್ತಿರೋದ್ರಿಂದ. ಅದರ ಸ್ಪೈಸಸ್ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಕಾಯಿ ತುರಿ ಕಾಯಿ ತುರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ನೀಟಾಗಿ ಮಿಕ್ಸ್ ಮಾಡಿ ಪ ತೊಂಡೆಕಾಯಿಗೆ ಖಾರ ಪುಡಿದೆಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೂ ಆಗುತ್ತೆ. ಚಪಾತಿಗಿಂತ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ನಾನು ಹೋಟೆಲಲ್ಲಿ ಅಕ್ಕಿ ರೊಟ್ಟಿ ಜೊತೆನೇ ತಿಂದಿದ್ದು. ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಈಸಿಯಾಗಿ ಮಾಡ್ಕೊಂಡ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಸ್ವಲ್ಪ ಉರಿನ ಕಮ್ಮಿ ಮಾಡಿ ಸ್ಟೀಮಲ್ಲಿ ಬೇಯೋ ಥರ ಮಾಡಬೇಕಷ್ಟೇ. ಹಿಂಗೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ಪಲ್ಯ ರೆಡಿಯಾಗಿರುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೇನೂ ಬೇಡ ಇದಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಸಾಕು. ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ. ಅಕ್ಕಿ ರೊಟ್ಟಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಅದನ್ನು ಪಲ್ಯ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ. ಮತ್ತು ನಂದು Sambrama herbal hair oil ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತೀನಿ. ಇಲ್ಲ ಹತ್ರದಲ್ಲಿರೋರಾದರೆ ಮನೆ ಹತ್ರ ಹಾಸನಲ್ಲಿ ಎಲ್ಲಿ ಬೇಕಾದ್ರೂ ತಗೋಬೋದು. ಇದೆಲ್ಲ ಮಾಡಿ ನನ್ನ ಮಗನ ತಿಂಡಿ ಕೊಟ್ಟು ಅವನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಕೊಟ್ಟೆ. Thank you.